ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ರೆ ಇದು ನ್ಯೂಸ್ ಟೈಮ್, ನಾನು ಮಂಜು. ಮುಂಬರುವಂತಹ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಈಗ ಜಿದ್ದಾಜಿದ್ದಿ ಅಖಾಡಕ್ಕೆ ಕಾರಣವಾಗಿದೆ. ಅದ್ರ ಜೊತೆಗೆ ಈಗ ನಮ್ಮ ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರು ನಮ್ಮ ಜೊತೆ ಈಗ ಒಬ್ರು ರೆಡಿ ಆಗಿದ್ದಾರೆ. ಏನ್ ಹೇಳ್ತಾರೆ? ಸೊ ಮುಂಬರುವಂತಹ ಮಹಾನಗರ ಪಾಲಿಕೆ ಹುಬ್ಬಳ್ಳಿ dharwad ದ ಮಹಾನಗರ ಪಾಲಿಕೆ ಹಿರಿಯ ಸದಸ್ಯರಾದಂತಹ ಅಲ್ತಾಫ್ ಕಿತ್ತೂರ್ ಅವರು ನಮ್ಮ ಜೊತೆಗೆ ರೆಡಿ ಆಗಿದ್ದಾರೆ. ಏನ್ ಮಾತಾಡ್ತಾರೆ, ಏನೆಲ್ಲ ಶೇರ್ ಮಾಡ್ತಾರೆ, ಪಕ್ಷಕ್ಕಾಗಿ ಏನನ್ನ ಬೆಂಬಲ ಸೂಚಿಸ್ತಾರೆ ಅಂತ ಅವ್ರ ಹತ್ರ ನೇರವಾಗಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಈಗ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಯಾವ ರೀತಿಯಾಗಿ ಒಂದು ಭರ್ಜರಿಯಾಗಿರುವಂತಹ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಸರ್?
ಇದಕ್ಕೆ ಮೈಕ್ತಿರಿ ಪಕ್ಷದ ಇವತ್ತು ಏನ ಚುನಾವಣೆಯಲ್ಲಿ ಕಣದಲ್ಲಿ ಇಳಿದಿದ್ದಾರೆ ಶ್ರೀಮಾನ್ vinay kulkarni ಅವರು. ಈಗ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಕೋ ಇವರು ನಮ್ಮ vinay kulkarni ಅವರಿಗೆ ನಾವು ಈ ಸರಿ ಆರಿಸಿ ತೊಗೊಂಡು ಬರಬೇಕು. ಯಾಕೆಂದರೆ ಹದಿನೈದು ವರ್ಷದಿಂದ ಶ್ರೀಮಾನ್ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಕ್ಷೇತ್ರದ ಎಂ ಪಿ ಆಗಿದ್ರು ಅವರು ಯಾವುದೇ ಒಂದು ಕೆಲಸ ಮಾಡಲಿಲ್ಲ. ಯಾಕೆಂದರೆ ಇವತ್ತು ಅವರು ರಸ್ತೆಗಳೇ ಮಾಡಿದ್ದೀನಿ, ಆ ರಸ್ತೆಗಳೇ ಮಾಡಿದ್ದೀನಿ ಅಂತೇಳಿ ಎಲ್ಲೇ ನೋಡಿದಲ್ಲಿ ಒಂದು ಕಟ್ಟೌಟು ಹೋರ್ಡಿಂಗ್ ಹಾಕೊಳ್ಳೋದು ಕೆಲಸ ಬಿಟ್ಟರೆ ಯಾವುದೂ ಮಾಡಲಿಲ್ಲ. ಇವತ್ತು ನಾವು ಮಹಾನಗರ ಪಾಲಿಕೆ ಸದಸ್ಯರಾಗಿ ನಾನು ವಾರ್ಡ್ದಲ್ಲಿ ನೂರಾರು ರೋಡ್ಗಳು ಮಾಡಿ ತೋರಿಸಿದ್ದೇನೆ. ಇವತ್ತು ನಮ್ಮ ಪ್ರಸಾದ್ ಅಬ್ಬಯ್ಯ ಅವರು ಎಮ್ ಎಲ್ ಎ ಅವರು ಸಾಕಷ್ಟು ರೋಡ್ಗಳ ಮಾಡಿ ಇವತ್ತು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಇವರು ಎಲ್ಲೇ ಒಂದು ಎರಡು ಸೆಂಟ್ರ್ ಪ ಸ್ಕೀಮ್ ಫಂಡದಲ್ಲಿ ತೊಗೊಂಡು ಬಂದು ಒಂದು ಎರಡು ಮೂರು ರಸ್ತೆಗಳ ಮಾಡಿ ನಾ ಮಾಡೀನಿ ಮಾಡೀನಿ ಅಂದ್ರೆ ಎಂ ಪಿಗಾದ ಶೋಭೆ ತೊಗೊಂಡು ಬರುವಂಥದ್ದಲ್ಲ. ಸೆಂಟ್ರದಿಂದ ಸಾಕಷ್ಟು ಸ್ಕೀಮ್ಗಳಿದಾವೆ, ಬಡ್ರಿಗಾಗಿ ಸ್ಕೀಮ್ಗಳು ಅದಾವೆ, ಅದು ತೊಗೊಂಡು ಬಂದು ಕೊಡುವಂಥ ಕೆಲಸ ಮಾಡಬೇಕು. ಇವತ್ತು ಕೇಂದ್ರ ಸರ್ಕಾರದವರು ಬಡವ್ರಿಗೆ ಲೂಟಿ ಮಾಡ್ತಾ ಇದ್ದಾರೆ. ನಂಬರ್ ಒನ್ ಉಜ್ವಲ ಸ್ಕೀಮದಲ್ಲಿ ಏನು ಇವತ್ತು ಸಿಲಿಂಡರ್ ವಿತರಣೆ ಮಾಡ್ತಾ ಇದ್ದಾರೆ, ಫ್ರೀ ಫ್ರೀ ನಿಜವಾಗೂ ಫ್ರೀ ಕೊಡಾಕತ್ತಾರೆ ಅವರು. ಅದರ ಕಾಸ್ಟ್ ಕೇವಲ ಮೂರು ಸಾವಿರ ರೂಪಾಯಿ. ಆ ಮೂರು ಸಾವಿರ ರೂಪಾಯಿದ ಕಾಸ್ಟ್ ಸಿಲಿಂಡರ್ ಅವರು ಬಡವರು ಕೊಡಾಕತ್ತಾರೆ. ಆದ್ರೆ ಬಡವ್ರ ಕಡೆಯಿಂದ ಎಂಟು ಸಾವಿರ ರೂಪಾಯಿ ಲೂಟಿ ಮಾಡಾಕತ್ತಾರ. ಅದು ಲೂಟಿ ಹೆಂಗೆ ಮಾಡಾಕತ್ತಾರ ಅಂತ ಹೇಳ್ತೇನೆ. ಮೂವತ್ತು ತಿಂಗಳವರು ಸಬ್ಸಿಡಿ ನಿಲ್ಸ್ಯಾರ. ಪ್ರತಿ ತಿಂಗಳ ಎರಡು ನೂರು, ಎರಡು ನೂರು, ಮೂರ್ನೂರು ರೂಪಾಯಿ ಸಬ್ಸಿಡಿ ಬರುವುದು ಸಬ್ಸಿಡಿ ನಿಲ್ಸ್ಯಾರ. ಅಂದ್ರೆ ಇವ್ರಿಗೆ ನಾಚಿಕೆ ಬರಬೇಕು. ಬಡವರು ಲೂಟಿ ಮಾಡಾಕತ್ತಾರೆ. ಜೀರೋ ಅಕೌಂಟ್ ತೆಗಿಯಾಕ ಹಚ್ಚಿದ್ರು. ಮನೆ ಮನೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ, ಜೀರೋ ಅಕೌಂಟ್ ತೆಗೀರಿ ಅಂದ್ರೆ ಎಲ್ಲರೂ ಜೀರೋ ಅಕೌಂಟ್ ತೆಗೆದ್ರು. ಎಷ್ಟು ಒಂದು ಇಪ್ಪತ್ತು ಕೋಟಿ ಜನ ಜೀರೋ ಅಕೌಂಟ್ ತೆಗೆದ್ರು. ಇವತ್ತು ಆ ಜೀರೋ ಅಕೌಂಟದಲ್ಲಿ ಸಾವಿರ ದೀಡ್ ಸಾವಿರ ರೂಪಾಯಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಆ ಬಡವ್ರದ ಮೂರು ನಾಲ್ಕುನೂರು ರೂಪಾಯಿ ಇವತ್ತು ಬ್ಯಾಂಕ್ದವ್ರು ಕಟ್ ಮಾಡಾಕತ್ತಾರೆ. ಇಲ್ಲೂ ಸಹ ಬಡವ್ರಿಗೆ ಲೂಟಿ ಮಾಡಾಕತ್ತಾರೆ. ಇವ್ರಿಗೆ ನಾಚಿಕೆ ಬರಬೇಕು. ಕೇಂದ್ರ ಸರ್ಕಾರದವ್ರಿಗೂ ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ವರೆಗೂ ಅಭಿವೃದ್ಧಿ ಜೀರೋ ಇದೆ. ಬರೇ ಗಲಭೆ ಮಾಡಿಸೋದು ಬಿಟ್ಟರೆ ಯಾವುದೇ ಒಂದು ಅಭಿವೃದ್ಧಿ ಇಲ್ಲ. ಅವ್ರಿಗಿಂತ ಜಾಸ್ತಿ ಕೆಲಸ ನಾನು ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಮಾಡಿದ್ದೀನಿ. ಅವರು ಬಂದು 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 ನಿಂತು ನೋಡಿದೆ. ಈ ಸರಿ ಈ ಸರಿ ಖಂಡಿತ ಈ ಸರಿ ಖಂಡಿತ ಬರೀ ಅಲ್ಪಸಂಖ್ಯಾತರ ಅಷ್ಟೇ ಅಲ್ಲ, ಇವತ್ತು ಎಲ್ಲ ಸಮಾಜ, ಲಿಂಗಾಯತರ ಸಮಾಜ, ಕಿರ್ಚನ್ ಸಮಾಜ, ಹಿಂದುಳಿದ ಸಮಾಜ, ಎಲ್ಲ ಸಮಾಜ ಇವತ್ತು vinay kulkarni ಹಿಂದ್ಗಡೆ ನಿಂತಿದ್ದಾರೆ. ಖಂಡಿತ ಅವರು ಎರಡು ಲಕ್ಷಕ್ಕಿಂತ ಜಾಸ್ತಿ ಮತ ಪಡೆದು ಗೆದ್ದು ಬಂದೇ ಬರ್ತಾರೆ, ಗೆದ್ದು ಬಂದೇ ಬರ್ತಾರೆ.
आज जो मोदी जी ने बात किया, वो बोलते गंगा जल को कचरा घूम रहा है, जो गटर का पानी गंगा में आके मिल रहा है। अभी तक उन लोगों को पता नहीं चला था कब से आके गंदा पानी मिल रहा है। ये बताओ मोदी जी अभी सो गए थे क्या? ये मेरे को बताओ। इतना साल से गंगा पानी में गटरा आके मिल रहा है, तो आज इन लोगों ने इतना बात कर रहे हैं कि गंगा पानी आके मिल रहा है, गंगा साफ कर देंगे, गंगा साफ कर देंगे। ये गंगा साफ करने के लिए राजीव गांधी ने कभी सोचा था, मगर राजीव जी ने उन लोग गुजर गए। तो इतना दिन ये मोदी सो गए थे, इतना बताओ मेरे को बस। मैं ये बात कर रहा हूँ, ये गरीबों को बैंक में इन लोग पैसा डालेंगे, झूठी बात। ये बोलते हैं झूठी बात मत बोलो, जो करना है तो सीधी सीधी बताओ। इतना दिन सो गए थे क्या मोदी? इन लोगों ने बताया पंद्रह लाख रुपए डालेंगे एक एक आदमी। बैंक बुक किस लिए किया? सब लोगों को बोल दिया अपने अपने अकाउंट का बुक बना दो, बुक बना दो। किस लिए बना? हम लोग गरीब इतना बैंक का लाइन घुमा के हम लोग बुक बना दिए। अभी जी मोदी के एक रुपए नहीं आए। हम बोलते हैं मोदी तो खराब नहीं है, हम बोलते हैं मोदी सही है। फिर do don't say please, that's my request Modi ji. I don't like Modi ji. Vinay Kulkarni जिंदाबाद, कांग्रेस जिंदाबाद।
ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ loksabha ಚುನಾವಣೆಯ ಭರ್ಜರಿ ಕಾವು ಹಿಡಿದಿದೆ. dharwad ಜಿಲ್ಲಾದ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ vinay kulkarni ಅಣ್ಣ ಅವರು ಈ dharwad ಜಿಲ್ಲಾ ಗೆದ್ದೇ ಗೆಲ್ತಾರೆ ಹಾಗೂ loksabha ಸದಸ್ಯರು ಹೊಕ್ಕ ಹೋಗೇ ಹೋಗ್ತಾರಂತ ಹೇಳ್ತಾ, ಈ ಸುಳ್ಳುಗಾರ ಪ್ರಧಾನಮಂತ್ರಿ ಅನೇಕ ಜನರು ಹೇಳ್ತಾ ಇದ್ದಾರೆ ಬ್ಯಾಂಕ್ ಅಕೌಂಟ್ ಹದಿನೈದು ಲಕ್ಷ, ಒಂದು ದೇಶದ ಪ್ರಧಾನಮಂತ್ರಿಯನ್ನು ಸುಳ್ಳು ಹೇಳಿ ಜನಕ್ಕೆ ಮೋಸ ಮಾಡಿದ್ದಾರೆ. ಜನಕ್ಕೆ ಎಲ್ಲ ತಿಳುವಳಿಕೆ ಬಂದಿದ್ದೆ. ಅವರ ಶಿಷ್ಯ ಆದಂಥ ಪ್ರಹ್ಲಾದ್ ಜೋಶಿ ಅವ್ರಿಗೂ ಅವ್ರಿಗೂ ಇಬ್ಬರಿಗೂ ಈ ಗಂಡು ಮಟ್ಟಿನ ನಾಡು hubballai dharwad ಜಿಲ್ಲಾ ಎಲ್ಲರೂ ಕೂಡಿ ಕಾಂಗ್ರೆಸ್ ಪಕ್ಷ ಜಯಬೇರಿ ಬಾಡಿಸ್ತಾರೆ. ವಿನಯ್ ಕುಲಕರ್ಣಿಗೆ loksabha ಸದಸ್ಯರು ಮಾಡ್ತಾರೆ. ನಮ್ಮ ರಾಷ್ಟ್ರ ನಾಯಕರಾದ ಯುವ ನಾಯಕರ ರಾಹುಲ್ ಗಾಂಧಿ ಅವರಿಗೆ ಈ ಸಲ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಕುಂದಿಸ್ತಾರೆ ಎಲ್ಲ ಅಂತ ಹೇಳಿ ಹೇಳ್ತಾ ನಾನು ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಇವತ್ತು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ loksabha ಚುನಾವಣೆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಭಾಗದ ರೈತರ ಪರವಾಗಿ, ದೀನದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಎಲ್ಲರೂ ಪರವಾಗಿ ಇವತ್ತು ಧ್ವನಿ ಎತ್ತಿರ್ತಕ್ಕಂಥ ಸನ್ಮಾನ್ಯ ಬಡವರ ಬಂಧು vinay kulkarni ಸಾಹೇಬರು ಈ ಬಾರಿ loksabha ಚುನಾವಣೆಯಲ್ಲಿ ಸ್ಪರ್ಧೆಗೆ ಇದ್ದಾರೆ. ಆ ಕಣದಲ್ಲಿ, ಆ ಅಖಾಡದಲ್ಲಿ ಈ ಬಾರಿ ಅಖಂಡ dharwad ಜಿಲ್ಲೆನೇ ಒಬ್ಬ ಕೆಲಸಗಾರನನ್ನ ಪಾರ್ಲಿಮೆಂಟ್ನೊಳಗ ಎಂಟೆದೆಯ ಬಂಟನನ್ನ ಇವತ್ತು ಉಡ್ದಾರ್ ಕಟ್ಟಿದ್ದ ಒಬ್ಬ ನಾಯಕನನ್ನು ಹುಡುಕ್ತಾ ಇತ್ತು ಜನ. ಇವತ್ತು ಆ ನಾಯಕ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ಶ್ರೀ vinay kulkarni ಅವರು ಅಂತ ಹೇಳ್ಬೋದು ಬಂಧುಗಳೇ. ಇವತ್ತು ರೈತರ ಪರವಾಗಿ ರೈತರ ಕಣ್ಣೀರನ್ನು ಒರೆಸ್ತಕ್ಕಂಥವ್ರು ಕೆಲಸವನ್ನು ಮಾಡಿದ್ದಾರೆ. ಮಹದಾಯಿ ಕಳಸಾ ಬಂಡೂರಲ್ಲಿ ಸಂಪೂರ್ಣವಾಗಿ ಹೊಡೆತ ನಮ್ಮನ್ನು ಬಡಿಸ್ತವ್ರು ಬಿ ಜೆ ಪಿ ಅವರು. ಆ ಪಾಪ vinay kulkarni ಮೇಲೆ ಹಾಕಿದರು. ಆದರೆ ಅದು ಎಂದೂ ಅಳಕಲಿಲ್ಲ, ಅಂಜಲಿಲ್ಲ. ಆದರೆ ನಮ್ಮ ಚಕ್ಕಡಿದಾರಿ ಹರಿಕಾರ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಎನ್ ಎಚ್ ಕೋನರೆಡ್ಡಿ ಸಾಹೇಬರು ಮತ್ತು ಕುಮಾರಸ್ವಾಮಿ ಅವರು, vinay kulkarni ಅವರು ಬಂದು ರೈತರ ಮೇಲೆ ಹೊಡಿತಕ್ಕಂಥ ಲಾಠಿ ಚಾರ್ಜ್ ಅನ್ನು ನಿಲ್ಲಿಸ್ತವ್ರು ಯಾರಾದರೂ ಇದ್ದರೆ ಅದು vinay kulkarni ಅವರು, ಕುಮಾರಸ್ವಾಮಿ ಅವರು, ಕೋನರೆಡ್ಡಿ ಅವರು ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ಬಂಧುಗಳೇ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ ಪ್ರೇರಣೆ ಕೊಟ್ಟವರು ಜೆ ಡಿ ಎಸ್ ಕಾಂಗ್ರೆಸ್ದವರು. ಬಿ ಜೆ ಪಿಯವರು ಬರೀ ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ಇವತ್ತು ಭದ್ರಕೋಟೆ ಕಟ್ಟಿದ್ದಾರೆ, ಸುಳ್ಳಿನ ಭದ್ರಕೋಟೆಯನ್ನು. ಆದರೆ ಇವತ್ತು ಒಂದು ಲಕ್ಷ ಒಂದೂವರೆ ಲಕ್ಷ ಅಂತರದಿಂದ vinay kulkarni ಅವರು ಗೆಲ್ತಾರೆ. hubballai dharwad ನ ಧೂಳು ಮುಕ್ತ ನಾಡನ್ನು ಮಾಡ್ಬೇಕಂತ ಹೊರಟ್ರ ಎಲ್ಲಿ ನೋಡಿದ್ರು ಬರೀ ಧೂಳು, ಚ ಚರಂಡಿ. ಇವ್ನು ನೋಡಿದ್ರೆ ಒಂದೊಂದು ಗಾಡಿ ಹೋಗ್ಬೇಕಾದ್ರೆ ಒಂದೊಂದು ತಾಸು ಹೊಕ್ಕತಿ. ಅಂಥದ್ದು ನನ್ನ ಮಕ ನೋಡ್ಬೇಡ್ರಿ, ಮೋದಿ ಮಕ ನೋಡ್ರಿ, ಯಾಕ ಇವ್ರ ಮಖಕ್ಕೆ ಏನು ಬೆಂಕಿ ಎತ್ತೈತಿ ಅದನ್ನ ಕೇಳ್ಕೊಂತೀನಿ. ನಿಮ್ಮ ಮಖಕ್ಕೆ ಸಂಪೂರ್ಣವಾಗಿ ಬೆಂಕಿ ಎತ್ತೈತಿ, ಯಾರ ಮಖನೂ ನೋಡೋದಿಲ್ಲ. ನಾವು vinay kulkarni ಗೆಲುವಂದೇ ನಿರೀಕ್ಷೆ ಮಾಡಕತ್ತೀವಿ. ಜ ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷಕ್ಕೆ ಜಯವಾಗಲಿ.
vinay kulkarni ಅವರು ಅತಿ ಹೆಚ್ಚು ಮತದಿಂದ ಆರಿಸಿ ಬರೋದರಲ್ಲಿ ಸಂದೇಹವಿಲ್ಲ. ಯಾಕಂತಂದ್ರೆ ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಹೆಂಗಂತಂದ್ರೆ ರೈತರ ಮಗನಾಗಿ ಹುಟ್ಟಿ ರೈತರ ಬಗ್ಗೆ ಬೆನ್ನೆಲುಬಾಗಿ ನಿಂತಂಥ ಯಾವುದಾದ್ರೂ ಏಕೈಕ ವ್ಯಕ್ತಿ ಉತ್ತರ loksabha ವ್ಯಕ್ತಿ ಯಾರಿದ್ದಾರೆ ಅಂದರೆ ಜೋಶಿ ಅವರಿಗೆ ಮತ್ತು ನಮ್ಮ vinay kulkarni ಅವರಿಗೆ ತುಲನೆ ಮಾಡಿದರೆ ಅವರ ಒಂದು ಕೊನೆ ಚುಂಗು ಕೂಡ ಜೋಶಿ ಅವರು ಹೋಲೋದಿಲ್ಲ. ಯಾಕಂತಂದ್ರೆ ರೈತರ ಮಗನಾಗಿ ರೈತ ಏನು ಮಾಡ್ತಾನೆ ಕಷ್ಟ ಅವರಿಗೆ ಅಲ್ಲಿ vinay kulkarni ಅಲ್ಲಿ ಸಂಪೂರ್ಣವಾಗಿದೆ. ಆ ರೈತರ ಬಗ್ಗೆ ಕಾಳಜಿ ಇದ್ರೆ ಹದಿನೈದು ವರ್ಷ ಇವರು loksabha ಅಧಿಕಾರವನ್ನು ಮಾಡಿ ಯಾವುದೇ ಒಬ್ಬ ರೈತರಿಗೆ ಒಂದು ಸಹಾಯವನ್ನು, ಪಾಪ ನಮ್ಮ ರೈತರು ಸಾವಿರಾರು ದಿನಗಟ್ಟಲೆ ಕಳಸಾ ಬಂಡೂರಿ ಹೋರಾಟಕ್ಕೆ ಕುಂತ್ರೆ ಒಂದು ಸಂಪೂರ್ಣ ಬೆಂಬಲವನ್ನು ಕೊಡದೆ ನಮ್ಮ ಒಂದು ಧ್ವನಿಯನ್ನು ಎತ್ತದೆ ಇರ್ತಕ್ಕಂಥ ಯಾವುದಾದ್ರೂ ಸಂಸದರು ಇದ್ರೆ ಅದು ಜೋಶಿ ಅವರು. ಯಾಕಂತಂದ್ರೆ ಅವ್ರ ಬಗ್ಗೆ ನಾ ಹೆಸರು ಹೇಳಕ್ಕೆ ನನಗೆ ನಾಚಿಕೆ ಆಗುತ್ತೆ. ಯಾಕಂದ್ರೆ ನಮ್ಮ ದ ಉತ್ತರ loksabha dharwad ದ ಅವರು ಹದಿನೈದು ವರ್ಷ ಆಳ್ಯಾರಂದ್ರೆ ಈ ಜಿಡ್ಡನ್ನು ಇವತ್ತು ನಮ್ಮ ಗ್ರಾಮೀಣದಲ್ಲಿ ಇರ್ತಕ್ಕಂಥ ರೈತರ ಮುಖಾಂತರ ಅವರ ಜಿಡ್ಡು ತೊಳೆದು vinay kulkarni ಅವರು ಆರಿಸಿ ಬರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಸುಮಾರು ಒಂದರಿಂದ ಒಂದೂವರೆ ಲಕ್ಷದ ಲೀಡ್ನಿಂದ ಆರಿಸಿ ಬರ್ತಾರಂತ ಹೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ, ಯಾಕಂದ್ರೆ ಅವರು ಹೇಳಿದರು, ನಾವು ಈಗೇನು ವೀರಶೈವ ಲಿಂಗಾಯತರು ಅವರ ಇದರಲ್ಲಿ ವ್ಯತ್ಯಾಸ ಇದೆ, ನಾನು ಒಬ್ಬ ಜಂಗಮನಾಗಿ ವೀರಶೈವ ಎರಡೂ ಒಂದೇ. ಯಾಕಂತಂದ್ರೆ ವೀರಶೈವರು ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ. ಇದು ಹಿಂದಿನ ಆದಿ ಕಾಲದಿಂದ ಬಂದಂಥ ಒಂದು ಧರ್ಮ. ಅವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಅವರಿಗೆ ಸಂಪೂರ್ಣ ಒಂದು ಜಂಗಮ ಸಮಾಜದ ವತಿಯಿಂದ ಸಂಪೂರ್ಣ ಬೆಂಬಲವನ್ನು vinay kulkarni ಅವರಿಗೆ ಕೊಡ್ತೇವೆ ಅಂತ.
ಬೇರೆ ಅಲ್ಲ, ಜಂಗಮ ಬೇರೆ ಅಲ್ಲ ಅಂತ ಹೇಳಿದ್ರಿ.
ಹಾ,
ಸೊ ಎರಡೂದ್ರದ್ದು ಗುದ್ದಾಟಗಳನ್ನ ಶುರು ಮಾಡಿದ್ರು ಯಾರು ಸರ್? ಯಾಕಕ್ಕಾಗಿ ಅದನ್ನ ಮಾಡಿದ್ರಿ?
ಅದು ನೋಡ್ರಿ, ಸರ್ಕಾರಿ ಸೌಲಭ್ಯ ಪಡೆಯಲಿಕ್ಕೆ ಇವತ್ತು ನಮ್ಮ ಮಕ್ಕಳು ಅದಾರ. ಇವತ್ತು ನಮ್ಮ ಮಕ್ಕಳು ಏನೈತಿ, ವೀರಶೈವ ಲಿಂಗಾಯತ ಐತೆ. ನಾವು ಜಂಗಮರಿದ್ರು ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಐತೆ. ಆ ಒಂದು ಸರ್ಕಾರಿ ಸೌಲಭ್ಯ ಪಡೆಯಲಿಕ್ಕೆ ವೀರಶೈವ ಮತ್ತು ಜಂಗಮ ಬೇರೆ ಅಲ್ಲ. ಸೌಲಭ್ಯ ಪಡೆಯೋಕ್ಕೋಸ್ಕರ ಆ ಒಂದು ಸರ್ಕಾರಕ್ಕೆ ಲಿಂಗಾಯತ ಎನ್ನುವುದೊಂದು ಇದನ್ನು ಮಾಡಿದ್ರು ಅಷ್ಟೇ. ಮತ್ತೆ ಎಲ್ಲರೂ ಒಂದೇ, ನಾವು ಅವ್ರು ಬಿಟ್ಟು ನಾವು ಇರಂಗಿಲ್ಲ, ನಮ್ಮನ್ನ ಬಿಟ್ಟು ಅವ್ರು ಇರಂಗಿಲ್ಲ.
ನಾ ಹೇಳೋದೇನಂದ್ರೆ ನಾವು ಒಂದು ಲಕ್ಷದ ಮೇಲೆ ಮತ ಹಾಕಿಸಿ ತೋರಿಸ್ತೇವೆ ವಿನಯಣ್ಣವ್ರಿಗೆ. ಕಾಂಗ್ರೆಸ್ಸು ಆಮೇಲೆ ಜೆ ಡಿ ಎಸ್ ಎರಡು ಸಮ್ಮಿಶ್ರ ಸರ್ಕಾರ ಆಗ್ಯಾವು. ನಾವು ಕುಮಾರಣ್ಣನ ಇದು ಆಗಿ ನಾವು ಅದಕ್ಕಾಗಿ ನಾವು ಎಲ್ಲರೂ ಮಾಡ್ತೇವೆ ಪ್ರತಿಯೊಬ್ಬರು. ಆಮೇಲೆ ವಿನಯ್ ಅವರು ನಮ್ಮ ತಾಲೂಕಿನ ಮಗನೂ ಹೌದು, ಮೇಲಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಹೌದು. ಅದರ ಸಲುವಾಗಿ ನಾವು ಒಂದು ಲಕ್ಷದ ಮೇಲೆ ನಾವು ಮತ ಹಾಕಿ ತೋರಿಸ್ತೇವೆ ಅಂತ ನಾವು ಹೇಳ್ತೇವೆ.
ಈಗ ಜೋಶಿ ಅವ್ರು ಯಾಕೆ ಬರಬಾರ್ದಂತ ಬಯಸ್ತಾರೆ ಮೇಡಮ್ ಅವರು?
ಅವ್ರು ಏನು ಕೆಲಸ ಮಾಡ್ಯಾರ ಸರ್? ಯಾವ ಕೆಲಸ ಮಾಡ್ಯಾರ ಸರ್?
ಓಕೆ,
ಕಳಸಾ ಬಂಡೂರಿ ಇದೆ, ಅದ್ರಾಗೂ ಅನ್ಯಾಯ ಮಾಡಿದ್ರು ನಮ್ಗೆ. ಅದಾಗಿದ್ರೆ ನಾವು ನಮ್ದೆಲ್ಲ ನಮ್ದು dharwad ಜಿಲ್ಲೆನ ಆತು, ಎಲ್ಲ ಆತು, ಕುಡಿಯೋಕೆ ನೀರು ಆತು, ಎಲ್ಲದರಿಂದ ತೊಂದರೆ ಐತೆ ಸರ್ ನಮ್ಗೀಗ.
ಓಕೆ.
ಈಗ ನೋಡ್ರಿ, ಬ್ಯಾಸ್ಗೆ ದಿನದಾಗ ನೀರಿಲ್ಲ ಕುಡಿಯೋಕೆ ಸರಿಯಾಗಿ, ಇಷ್ಟೆಲ್ಲ ಪ್ರಾಬ್ಲಮ್ ಐತಿ. ಅದಕ್ಕಾಗಿ ಅವ್ರು ಜೋಶಿ ಅವ್ರು ಏನೂ ಮಾಡಿಲ್ಲ. ಅದಕ್ಕಾಗಿ ನಾವು ಇನ್ನೂ ಇನ್ನವ್ರಿಗೆ ಓಟ್ ಹಾಕಿ ಅವ್ರಿಂದ ಗೆಲ್ಲಿಸ್ತಾರಂತ ಪ್ರಯತ್ನ ಮಾಡ್ತೀವಿ ನಾವು.
vinay kulkarni ಅವ್ರು ಬಂದ್ರೆ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿತಾವಂತ ಅಂತ ಅನಿಸುತ್ತೆ, ಆಗುತ್ತೆ.
ಬಗೆಹರಿತಾವ ಸರ್. ಮೇನ್ ನಮ್ಮ ತಾಲೂಕು ಇಂಪ್ರೂವ್ ಆಕೈತೆ ಸರ್. ಹಾಂ ರೀ, dharwad ಜಿಲ್ಲೆದ ನವಲಗುಂದ ತಾಲೂಕು ಹೆಚ್ಚಿನ ಪ್ರಮಾಣದಾಗ ಇಂಪ್ರೂವ್ ಆಗೈತೆ.
ಸೊ ಅದಕ್ಕೆ ಮುಂಬರುವಂಥ
ಆಮೇಲೆ ನಮ್ಮ ಕೋನರೆಡ್ಡಿ ಸರ್ ಅಂತೂ ಹಗಲು ರಾತ್ರಿ ಕೂಡ ದುಡಿಯಾಕತ್ತಾರ ಅವ್ರ ಸಲುವಾಗಿ.
ಮುಂಬರುವಂಥ ಎಂ ಪಿ election ನಡೀತಾ ಇದೆ. ಒಂದ್ ಕಡೆ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ, ಒಂದ್ ಕಡೆ ಸಚಿವ vinay kulkarni, ಮಾಜಿ ಸಚಿವ vinay kulkarni ಅವರು ಇದ್ದಾರೆ.
ಈಗ ಸದ್ಯಕ್ಕೆ ಈ ಸದ್ಯಕ್ಕೆ ಎಲೆ ಕೊಂಡ್ಕೊಂಡು ಬರ್ಬೇಕಂತ ನಮ್ಗೆ ಇಷ್ಟ ರೀ.
ಯಾರು ಬಂದ್ರೆ ಸೂಕ್ತ ಅಂತ ನಿಮ್ಗೆ ಅನ್ಸುತ್ತೆ? ಯಾಕೆ vinay kulkarni ಅವ್ರು ಬರಬೇಕು?
ಯಾಕೆ ಬರ್ಬೇಕಂದ್ರೆ ಅವರು ಕೆಲಸ ಮಾಡ್ತಾರಂತ ನಮ್ಗೆ ಇಷ್ಟಪಡ್ತೇವೆ.
ಯಾಕೆ ಪ್ರಹ್ಲಾದ್ ಜೋಶಿ ಅವ್ರು ಬಂದ್ರೆ ಕೆಲಸ ಕಾರ್ಯಗಳು ಮಾಡೋದಿಲ್ವಾ?
ಅಲ್ಲ, ಮಾಡ್ತಾರ ಅಂತ ಗೊತ್ತೈತೆ ರೀ ಸರ್, ಆದರೆ ಇವರು ಬರ್ಬೇಕಂತ ನಮ್ಗೆ ಇಷ್ಟಪಡ್ತೇವೆ.
ಹಾಂ, ಯಾರು ಬರ್ಬೇಕಂತ ಇಷ್ಟಪಡ್ತೀರಾ?
vinay kulkarni ಅಂತ.
ಅದೇ ಯಾಕೆ ಬರಬೇಕು ಅಂತ.
ಯಾಕೆ ಬರ್ಬೇಕಂದ್ರೆ ನಮ್ಮ ಕೆಲಸ ಮಾಡ್ತಾರಂತ ನಾವು ಕೇಳ್ತೇವೆ ಸರ್.
ಅದೇ ಪ್ರಹ್ಲಾದ್ ಜೋಶಿ ಅವ್ರು ಯಾಕೆ ಕೆಲಸ ಮಾಡೋದಿಲ್ಲ ಹಾಗಾದ್ರೆ?
ಏನು ಮಾಡೋದು ಸರ್?
ಈಗ ಮತ್ತೆ ಹದಿನೈದು ವರ್ಷದಿಂದ ಅವರನ್ನೇ ಆರಿಸಿ ತರ್ತಾ ಇದ್ದೀರಾ?
ಹೌದು ಸರ್, ಹಂಗೆ ಬಂದಿತ್ತು ಸರ್, ಅದರಿಂದ ಆಗುತ್ತೆ.
ಹಾಂ
ಈ ಸಲ ಇವರು ಬರ್ಬೇಕಂತ ನಾವು ಇಷ್ಟಪಡ್ತೇವೆ.
ಈ ಭಾಗದಲ್ಲಿ ಈಗ ನಡೀತಿರ್ತಕ್ಕಂಥ ಚುನಾವಣೆ ಒಂದು ರೈತ ಮತ್ತು ಒಂದು ಈ ಕಮರ್ಷಿಯಲ್ ವ್ಯಾಪಾರಿ ಮನೋಭಾವದ ವ್ಯಕ್ತಿಗಳ ನಡುವೆ ನಡೀತಕ್ಕಂಥ ಚುನಾವಣೆ.
ಹಾಂ ಸರ್,
ಯಾಕಂದರೆ ಈಗಾಗಲೇ ಇಲ್ಲಿರ್ತಕ್ಕಂಥ ಮಾನ್ಯ ಸಂಸತ್ ಸದಸ್ಯರು ನಾವು ಕಮರ್ಷಿಯಲ್ಲು ಮತ್ತು ವ್ಯಾಪಾರಸ್ಥರ ಪರವಾಗಿರುವಂಥ ಮನೋಭಾವನೆ ತೋರಿಸ್ಬಿಟ್ಟಿದ್ದಾರೆ.
ಹಾಂ ಸರ್,
ಯಾಕಂದರೆ ನಾವು ನಿರಂತರ ಮೂರು ವರ್ಷಗಳ ಕಾಲ ನಡೀತಕ್ಕಂಥ ಈ ಮಹದಾಯಿ ಹೋರಾಟದಲ್ಲಿ ಈ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಸಂಪೂರ್ಣವಾದ ಅನ್ಯಾಯವನ್ನು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ದಾರೆ.
Okay sir.
ಈ ಅನ್ಯಾಯವನ್ನು ಸರಿಪಡಿಸಬೇಕಾದ್ರೆ ಈ ಭಾಗಕ್ಕೆ ಏನಾದರೂ ನ್ಯಾಯ ಸಿಗಬೇಕಾಗಿತ್ತು ಅಂದ್ರೆ ಈ ಚುನಾವಣೆಯಲ್ಲಿ ಬದಲಾವಣೆಯನ್ನು ಜನ ಬಯಸಿದ್ದಾರೆ. ಸಂಪೂರ್ಣ ಈ ಮಹದಾಯಿ ಹೋರಾಟಗಾರರ ಸಂಪೂರ್ಣ ಬೆಂಬಲ ಈ ಬಾರಿ ಮಾನ್ಯ vinay kulkarni ಅವರ ಜೊತೆ ಇದೆ ಅಂತ ನಾವು ಹೇಳಕ್ಕೆ.